ಜಾಣರೇ ಇಲ್ಲದಂತಹ ಸಮಾಜ ನಿರ್ಮಾಣವಾಗ್ತಾ ಇದೆಯಾ? ಒಂದಿಷ್ಟು ವಿಷಯಗಳಾಗ್ತಿರುವಂತಹ ಇಲಾಖೆ ಅಂದರೆ ಅದು ಬೆಸ್ಕಾಮ. ಒಂದಿಲ್ಲ ಒಂದು ಅಧಿಕಾರಿ ಸಮಾಜದ ಮುಂದೆ ಬಟ್ಟೆ ಹಾಕಿಕೊಂಡು ಬೆತ್ತಲಾಗ್ತಿದ್ದಾನ ಅಂದರೆ ಅದು ಸಹ ತಪ್ಪಾಗಲಿಕ್ಕಿಲ್ಲ. ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ, ಸಂಬಳ ತೆಗೆದುಕೊಂಡು ಸೇವೆ ಸಲ್ಲಿಸುತ್ತಿರುವಂತಹ ಇಂಜಿನಿಯರ್ಗಳು ಎಲ್ಲೋ, ಯಾಕಂದರೆ ನಿರಂತರವಾಗಿ ಒಂದಿಲ್ಲ ಒಂದು ತಪ್ಪು, ನಿರಂತರವಾಗಿ ಒಂದಿಲ್ಲ ಒಂದು ತಪ್ಪು. 35,000 ರೂಪಾಯಿ ಲಂಚ ಪಡೆಯುವಾಗ ಲೋಕಾಯುಕ್ತ ಗ್ರಾಮೀಣ ಪೊಲೀಸರ ಕೈಗೆ ಸಿಗಾಕತ್ತಾರೆ. ಶ್ರೀನಿವಾಸ್ ನಾಯಕ್ ಅವರು 2ರಿಂದ 3 ದಿನ ಅಲಿಸ್ತಾರೆ ಕೇವಲ ಜಾಗವನ್ನು ನೋಡೋದಕ್ಕೆ. ಒಂದು ಫೈಲಿಗೆ ಸೈನ್ ಮಾಡೋದಕ್ಕೆ 35,000 ರೂಪಾಯಿ ಕೇಳ್ತಾರೆ. ಯಾಕೆ ಸ್ವಾಮಿ ಶ್ರೀನಿವಾಸ್ ಅವರೇ ಕರೆಂಟ್ ತಯಾರು ಮಾಡ್ತಾ ಇದ್ದೀರಾ, ಉತ್ಪತ್ತಿ ಮಾಡ್ತಾ ಇದ್ದೀರಾ, ಉತ್ತಿದ್ದೀರಾ, ಬಿತ್ತಿದ್ದೀರಾ, ಏನ್ ಮಾಡಿದ್ದೀರಾ ಅಂತ ಸ್ವಾಮಿ 35,000 ರೂಪಾಯಿ ಕೊಡ್ಬೇಕು ನಿಮಗೆ? ಕಂಬ ಆಗಿರ್ಬೋದು, GOS ಆಗಿರ್ಬೋದು, ವೈರ್ ಆಗಿರ್ಬೋದು, ತಂತಿ ಆಗಿರ್ಬೋದು, ಕೇಬಲ್ ಆಗಿರ್ಬೋದು, ಅದಕ್ಕೆ ಲೇಬರ್ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತಹ ಒಂದಿಷ್ಟು ಹುಡುಗರಿದ್ದಾರೆ. ಅವ್ರಿಗೆ ಆಕ್ಸಿಡೆಂಟ್ಸ್ ಆಗಿ ಅವ್ರಿಗೆ ಪ್ರಾಣಾಪಾಯಗಳಾಗ್ತಾ ಇದೆ. ನಿಮಗೆ ನಿಜವಾಗ್ಲೂ ಸಂಸ್ಕಾರ ಇರುವಂತಹ ಶಾಲೆ, ಸಂಸ್ಕಾರ ಇರುವಂತಹ ಮನೆಯಿಂದಲೇ ಬಂದಿದ್ದೀರಾ ನೀವೆಲ್ಲ. ಲೋಕಾಯುಕ್ತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಮಾನ ಮರ್ಯಾದೆ ಇದ್ರೆ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯಾಕೆ ಕೊಡ್ತೀರಾ? ಸಂಬಳ ಸಾಲ್ತಾ ಅಲ್ವಾ? ಲೆಟರ್ ಬರೀರಿ. MLA MPಗಳೇ ಬರೀತಾ ಇದಾರೆ, ನಮ್ಗೆ ಸಂಬಳ ಸಾಲ್ತಾ ಇಲ್ಲ ಸ್ವಾಮಿ, ಸಂಬಳ ಜಾಸ್ತಿ ಮಾಡಿ ಅಂತ. ನಿನ್ನಂಥವ್ರು ಈ ಸಮಾಜಕ್ಕೆ ತುಂಬಾ ಅತ್ಯಮೂಲ್ಯ. ನಿನ್ನ ಸೇವೆ bescom ಬೇಕೇ ಬೇಕಪ್ಪ. ಸರ್ಕಾರಗಳು ದಯವಿಟ್ಟು ಇಂಥದ್ದು ಯಾವ್ದಾದ್ರು ಬಾಲ ಕತ್ತರಿಸುವಂತಹ ಕಾನೂನುಗಳನ್ನ ತರಬೇಕು. ನೀವು ತಿಂತಿರೋ ಪ್ರತಿ ತಿಂಗಳ ಸಂಬಳ ಅದು ವಿಷವಾಗಿ ಪರಿಣಮಿಸುತ್ತೆ, ನೋಡ್ತಾ ಇರಿ ನೀವು. ತಪ್ಪು ನಿರಂತರವಾಗಿ ನಡೆದ್ರೆ ಅದು ತಪ್ಪಾಗಲ್ಲ, ಅಪರಾಧ ಆಗ್ತಾ ಹೋಗುತ್ತೆ. ಕತ್ತೆಗೆ ಲತ್ತೆ ಪೆಟ್ಟು, ಜಾಣನಿಗೆ ಮಾತಿನದೇ ಪೆಟ್ಟು. ಎಲ್ಲೋ ಒಂದು ಕಡೆ ಜಾಣರು ಮರೆಯಾಗ್ತಿದಾರ ಅಥವಾ ಜಾಣರೇ ಇಲ್ಲದಂತಹ ಸಮಾಜ ನಿರ್ಮಾಣವಾಗ್ತಾ ಇದೆಯಾ ಗೊತ್ತಿಲ್ಲ. ಒಂದಿಷ್ಟು ಪ್ರಕರಣಗಳಲ್ಲಿ, ಒಂದಿಷ್ಟು ವಿಚಾರಗಳಲ್ಲಿ ಯಾವುದೋ ಒಂದು ತಪ್ಪು ಮಾಡಿ ಒಂದಿಷ್ಟು ವಿಷಯಗಳಾಗ್ತಿರುವಂತಹ ಇಲಾಖೆ ಅಂದರೆ ಅದು ಬೆಸ್ಕಾಮ ಇರ್ಬೋದೇನು. ಪ್ರತಿ ವಿಚಾರದಲ್ಲೂ ಒಂದಿಲ್ಲ ಒಂದು ದಿನ, ಒಂದಿಲ್ಲ ಒಂದು ವಿಷಯಕ್ಕೆ, ಒಂದಿಲ್ಲ ಒಂದು ಅಧಿಕಾರಿ ಸಮಾಜದ ಮುಂದೆ ಬಟ್ಟೆ ಹಾಕಿಕೊಂಡು ಬೆತ್ತಲಾಗ್ತಿದ್ದಾನ ಅಂದರೆ ಅದು ಸಹ ತಪ್ಪಾಗಲಿಕ್ಕಿಲ್ಲ. ಕತ್ತೆಗೆ ಲತ್ತೆ ಪೆಟ್ಟು ಅಂದರೆ ಕತ್ತೆಗೆ ಕಟ್ಟಿಗೆಯಿಂದ ಹೊಡೆದಾಗ ಅದು ನಡೆಯದ, ಓಡದ, ಭಾರ ಹೊರದ ಏನೋ ಒಂದು ಮಾಡುತ್ತೆ. ಜಾಣನಿಗೆ ಮಾತಿನ ಪೆಟ್ಟು ಅಂದರೆ ಒಬ್ಬ ಜಾಣನಿಗೆ, ಬುದ್ಧಿವಂತನಿಗೆ, ಬುದ್ಧಿ ಇರೋನಿಗೆ ಒಂದು ಮಾತಲ್ಲಿ ಸೂಕ್ಷ್ಮವಾಗಿ ಹೇಳಿದ್ರು ಅರ್ಥ ಮಾಡ್ಕತಾನೆ. ಆದರೆ ದೌರ್ಭಾಗ್ಯ, ಡಿಪ್ಲೊಮೊ BE ಇಂಜಿನಿಯರ್ಸ್ಗಳಾಗಿ ದೊಡ್ಡ ದೊಡ್ಡ ಓದುಗಳನ್ನು ಓದಿ ಇವತ್ತು ಇಲಾಖೆಯಲ್ಲಿ ಸರ್ವಿಸ್ ಕೊಡ್ತಿರುವಂತಹ, ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ, ಸಂಬಳ ತೆಗೆದುಕೊಂಡು ಸೇವೆ ಸಲ್ಲಿಸುತ್ತಿರುವಂತಹ ಇಂಜಿನಿಯರ್ಗಳು ಎಲ್ಲೋ ಈ ಲತ್ತೆ ಮತ್ತು ಮಾತು ಎರಡೂ ಸಮಂಜಸವಲ್ವೇನೋ ಅನಿಸ್ತಾ ಇದೆ. ಯಾಕಂದರೆ ನಿರಂತರವಾಗಿ ಒಂದಿಲ್ಲ ಒಂದು ತಪ್ಪು, ನಿರಂತರವಾಗಿ ಒಂದಿಲ್ಲ ಒಂದು ತಪ್ಪು ನಡೀತಾನೆ ಇದೆ. ಆ ರೀತಿಯ ತಪ್ಪಿನ ವಿವರಣೆಯನ್ನು ಕೊಡೋದಕ್ಕೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೀನಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನು ನಿಮ್ಮ ಬಳಗ. ಶನಿವಾರ ಅಂದರೆ 5/10/2024 ಸರಿಸುಮಾರು 11:30ರಿಂದ 12 ಗಂಟೆಗೆ ನೆಲಮಂಗಲ ವಿಭಾಗದ ದಾಬಸ್ಪೇಟೆ ಉಪವಿಭಾಗದ ವ್ಯಾಪ್ತಿಗೆ ಬರುವಂತಹ ದಾಬಸ್ಪೇಟೆ ಶಾಖೆಯ ಶ್ರೀ ಶ್ರೀನಿವಾಸ್ ನಾಯಕ್ ಎನ್ನುವ AE ಅವರು 35,000 ರೂಪಾಯಿ ಲಂಚ ಪಡೆಯುವಾಗ ಲೋಕಾಯುಕ್ತ ಗ್ರಾಮೀಣ ಪೊಲೀಸರ ಕೈಗೆ ಸಿಗಾಕತ್ತಾರೆ. ಏನು ಇದು ಪ್ರಕರಣ? ಏನಿಲ್ಲ, KIADBಯ ಒಂದು ಜಾಗಕ್ಕೆ ಸುಮಾರು 170 HP ಒಂದು ಲೋಡ್ ರಿಕ್ವೈರ್ಮೆಂಟ್ ಇರುವಂತಹ ಒಂದು ಜಾಗಕ್ಕೆ ಸ್ವಾಮಿ ಅನ್ನುವ ಒಬ್ಬ ಗುತ್ತಿಗೆದಾರರು ಹೋಗಿ, ಸ್ವಾಮಿ ಇದಕ್ಕೆ ನನಗೆ ಕರೆಂಟ್ ಬೇಕು, ದಯವಿಟ್ಟು ಅಂದಾಜು ಪಟ್ಟಿ ಸಿದ್ಧ ಮಾಡಿಕೊಡಿ ಅಂತಾರೆ, ಎಸ್ಟಿಮೇಟ್ ರೆಡಿ ಮಾಡಿಕೊಡಿ ಅಂತಾರೆ. ಶ್ರೀನಿವಾಸ್ ನಾಯಕ್ ಅವರು 2ರಿಂದ 3 ದಿನ ಅಲಿಸ್ತಾರೆ ಕೇವಲ ಜಾಗವನ್ನು ನೋಡೋದಕ್ಕೆ. ಅವರ ಒಂದು ಶಾಖೆಯಿಂದ ಕೂಗಳತೆ ದೂರದಲ್ಲೋ ಅಥವಾ 1-2 ಕಿಲೋಮೀಟರ್ ಒಳಗಡೆ ಇರುವಂತಹ ಒಂದು ಸ್ಥಳ ಪರಿಶೀಲನೆಗೆ ಕನಿಷ್ಠ 3 ದಿನ ಅಲಿಸ್ತಾರೆ. ನಿರಂತರವಾಗಿ ಸ್ವಾಮಿಯವರು ಇವ್ರಿಗೆ ಕಾಲ್ ಮಾಡ್ತಾರೆ, ಸಾರ್ ನನ್ನ ಜಾಗ ಬಂದು ನೋಡಿ, ದಯವಿಟ್ಟು ನನಗೆ ಎಸ್ಟಿಮೇಟ್ ಮಾಡಿಕೊಡಿ ಅಂತ. ಅವಾಗ ಶ್ರೀ ಶ್ರೀನಿವಾಸ್ ನಾಯಕ್ ಅವರು ಹೇಳ್ತಾರೆ, ರೀ ನನಗೆ ಬೇರೆ ಕೆಲಸ ಇದೆ, ನನಗೆ ಇನ್ನೊಂದಿದೆ ಮತ್ತೊಂದಿದೆ, ಆಫೀಸರ್ಸ್ ಕರೀತಾ ಇದ್ದಾರೆ, ಮೀಟಿಂಗ್ ಇದೆ ಅಂತ ಸಬೂಬುಗಳನ್ನ ಹೇಳ್ಕೊಂಡು 3 ದಿನಗಳ ಕಾಲ ತಳ್ತಾರೆ. ಕೊನೆಗೆ ಒಂದು ದಿನ ಸ್ವಲ್ಪ ರೇಗಿದಂಥ ಸ್ವಾಮಿಯವರು, ಏನು ಸರ್ ಹಿಂಗೆ ಮಾಡ್ತಾ ಇದ್ದೀರಾ, ಯಾಕೆ ಹಿಂಗೆ 3 ದಿನಗಳಿಂದ ಹಿಂಸೆ ಕೊಡ್ತಾ ಇದ್ದೀರಾ, ನನಗೆ ದಯವಿಟ್ಟು ಜಾಗ ನೋಡಿ ಅಂದಾಜು ಪಟ್ಟಿ ತಯಾರು ಮಾಡಿಕೊಡಿ ಅಂತ ಕೇಳಿದಾಗ ಇವರು ಹೋಗಿ ಜಾಗವನ್ನು ನೋಡ್ತಾರೆ. ಜಾಗವನ್ನು ನೋಡ್ಕೊಂಬಂದ್ಮೇಲೆ ಇವರೇನು ಕೈಯಲ್ಲಿ ಕೂತ್ಕೊಂಡು ಬರೆಯಲ್ಲ, ಪ್ರತಿಯೊಂದು ಆನ್ಲೈನಲ್ಲಿ ಸಿಸ್ಟಮಲ್ಲಿ ವರ್ಕ್ ಆಗುತ್ತೆ. ಆ ವರ್ಕ್ ಮಾಡೋದಕ್ಕೆ ಇವ್ರಿಗೊಬ್ಬ ಅಸಿಸ್ಟೆಂಟ್ ಇರ್ತಾರೆ, ಆ ಅಸಿಸ್ಟೆಂಟ್ ಮುಖಾಂತರ ಈ ಎಸ್ಟಿಮೇಟ್ ಅಂದಾಜು ಪಟ್ಟಿನ ತಯಾರು ಮಾಡಿಸ್ಕೊಡ್ತಾರೆ. ಇವರ ಕೆಲಸ ಏನಪ್ಪ ಅಂದರೆ ಕೇವಲ ಒಂದು 2ರಿಂದ 3 ಜಾಗದಲ್ಲಿ ಇವ್ರಿಗೊಂದು ಸೈನ್ ಮಾಡಬೇಕಾಗತ್ತೆ. ಇವರ ಸಿಗ್ನೇಚರ್ಗೋಸ್ಕರ ಇವರ ಹತ್ರ ಮತ್ತೆ ಒಂದು ದಿನ ಕಾಯಬೇಕಾಗತ್ತೆ. ಕಾರಣ ಏನು ಅಂದರೆ, ಶ್ರೀಯುತ ಶ್ರೀನಿವಾಸ್ ನಾಯಕ್ ಸಾಹೇಬರು ಅನಾಮತ್ತಾಗಿ 35,000 ರೂಪಾಯಿಗಳನ್ನ ಕೇಳ್ತಾರೆ. ಏನಕ್ಕೆ? 170 HPಯ ಒಂದು ಫೈಲಿಗೆ ಸೈನ್ ಮಾಡೋದಕ್ಕೆ 35,000 ರೂಪಾಯಿ ಕೇಳ್ತಾರೆ. ಸ್ವಾಮಿ, 35,000 ರೂಪಾಯಿ ಕೊಡೋಕ್ಕಾಗಲ್ಲ, ತುಂಬ ಜಾಸ್ತಿ ಕೇಳ್ತಾ ಇದ್ದೀರಾ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, 5,000 ರೂಪಾಯಿ ಇದೆ ತಗೊಳ್ಳಿ ಸ್ವಾಮಿ ಅಂತ ಕೊಟ್ಟರೆ ಯಾವನಿಗೆ ಬೇಕು ತಗೊಂಡೋಗಯ್ಯ, ನಿನ್ನ 5,000 ರೂಪಾಯಿಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಯಾಕೆ ಸ್ವಾಮಿ ಶ್ರೀನಿವಾಸ್ ಅವರೇ ಕರೆಂಟ್ ತಯಾರು ಮಾಡ್ತಾ ಇದ್ದೀರಾ? ಇಲ್ಲ ಕರೆಂಟ್ ಏನಾದ್ರು ಜೋಬಲ್ಲಿ ಇಟ್ಕೊಂಬಂದ್ಬಿಟ್ಟು ತಾಂಬಂದ್ಬಿಟ್ಟು ಏನಾದ್ರು ಕನ್ಸ್ಯೂಮರ್ ಕೊಡ್ತಾ ಇದ್ದೀರಾ? ಉತ್ಪತ್ತಿ ಮಾಡ್ತಾ ಇದ್ದೀರಾ, ಉತ್ತಿದ್ದೀರಾ, ಬಿತ್ತಿದ್ದೀರಾ, ಏನು ಮಾಡಿದ್ದೀರಾ ಅಂತ ಸ್ವಾಮಿ 35,000 ರೂಪಾಯಿ ಕೊಡ್ಬೇಕು ನಿಮಗೆ? ಏನು ಮಾಡಿದ್ದೀರಾ, ಏನು ಶ್ರಮ ವಹಿಸ್ತಾ ಇದ್ದೀರಾ ನೀವು ಕರೆಂಟ್ ಕೊಡೋದಕ್ಕೆ ಅಂತ? ಎಲ್ಲೋ ಉತ್ಪತ್ತಿ ಆಗುವಂಥ ಕರೆಂಟು ಇನ್ನೊಂದು ಯಾವುದೋ ಒಂದು ಲೈನಿಂದ ಬಂದು ಇನ್ಯಾವುದೋ ಒಂದು ಲೈನಿಂದ ಮತ್ತೆ bescom ಲೈನಿಗೆ ಬಂದು ಅಲ್ಲಿಂದ ನೀವು ಅಲ್ಲಿ ಹೋಗ್ತಿರುವಂಥ ಲೈನಿಗೆ ಒಂದು ಸಂಪರ್ಕ ಕಲ್ಪಿಸೋದಕ್ಕೆ, ಅದು ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಕನ್ಸ್ಯೂಮರ್ಗಳೇ ದುಡ್ಡು ಖರ್ಚು ಮಾಡಿ, ಅಂದರೆ ಟ್ರಾನ್ಸ್ಫಾರ್ಮರ್ ಆಗಿರ್ಬೋದು, RMU ಆಗಿರ್ಬೋದು, LBS ಆಗಿರ್ಬೋದು, ಕಂಬ ಆಗಿರ್ಬೋದು, GOS ಆಗಿರ್ಬೋದು, ವೈರ್ ಆಗಿರ್ಬೋದು, ತಂತಿ ಆಗಿರ್ಬೋದು, ಕೇಬಲ್ ಆಗಿರ್ಬೋದು, ಅದಕ್ಕೆ ಲೇಬರ್ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಯಾರಿಗೆ ವಿದ್ಯುತ್ ಬೇಕೋ ಆ ಗ್ರಾಹಕನೇ ಅದಕ್ಕೆ ಬಂಡವಾಳ ಹೂಡಿ ಕೊಡ್ಕತಾನೆ. ನಿಮ್ದೇನು ಸ್ವಾಮಿ ದೊಣ್ಣೆ ನಾಯಕನ ಅಪ್ಪಣೆ? ನಿಮಗೊಂದು ಅಥಾರಿಟಿ ಕೊಟ್ಟಿದ್ದಾರೆ, ಜಾಗ ಪರಿಶೀಲಿಸಬೇಕು, ಫಿಸಿಬಿಲಿಟಿ ಇದೆಯಲ್ಲೋ ನೋಡಬೇಕು, ಕರೆಂಟ್ನ ಕೊಡಬೇಕು, ಮುಗಿದೋಯ್ತು. ಪ್ರೀತಿಯಿಂದ ಅವ್ರು ಕೊಟ್ಟರೆ ಈಸ್ಕಳಿ, ಇಲ್ಲ ಅಂದರೆ ಬಿಟ್ಟಾಕಿ ಸ್ವಾಮಿ. ಯಾಕೆ ತಿಂಗಳು ತಿಂಗಳು ಸಂಬಳ ಬರ್ತಾ ಇಲ್ವಾ? ಸಂಬಳಕ್ಕೆ ಏನಾದ್ರು ಕೊರತೆ ಮಾಡಿದೆಯಾ ಇಲಾಖೆ? ಸಂಬಳಕ್ಕೆ ಏನಾದರೂ ಕೊರತೆ ಆಗಿದೆಯಾ? ಏನಿಲ್ವಲ್ಲ, ಕೈ ತುಂಬ ಸಂಬಳ, ಮೈ ತುಂಬ ಕೆಲಸ ಇದೆ ಕಣ್ರಿ ನಿಮಗೆಲ್ಲ, ಮೈ ತುಂಬ ಕೆಲಸ ಇದೆ, ಅದನ್ನ ಮಾಡೋದು ಬಿಡ್ತೀರಾ? ಇಂಥ ಯಾವಾಗ ನೋಡಿದ್ರು ಮೀಟಿಂಗಲ್ಲಿದ್ದೀನಿ, ಎಸ್ಟಿಮೇಟಲ್ಲಿದ್ದೀನಿ, ಸ್ಪಾಟಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ, ಹಂಗಿದ್ದೀನಿ, ಹಿಂಗಿದ್ದೀನಿ, DC meeting, chief meeting, AW meeting, E meeting, SC meeting, corporate office meeting, 24 ಗಂಟೆ ಮೀಟಿಂಗಲ್ಲಿ ಇರ್ತೀರಲ್ರಿ. ಈ 35, 40, 50, 70, 1 ಲಕ್ಷದವರೆಗೆ ಯಾವಾಗಲೇ ಡೀಲ್ ಮಾಡ್ತೀರಾ ನೀವೆಲ್ಲ? ಹೆಂಗ್ರಿ ಟೈಮ್ ಸಿಗುತ್ತೆ ನಿಮಗೆಲ್ಲ ಈ ಥರ ಡೀಲ್ ಮಾಡೋದಕ್ಕೆ? ಆಮೇಲೆ ಈ ವಿಚಾರವಾಗಿ ಹೇಳಬೇಕು ಅಂದರೆ ಪಕ್ಕದ ಅಂದರೆ ನೆಲಮಂಗಲ ವೈಂಡಮ್ನಲ್ಲಿ ಕಳೆದ ವಾರದ ಒಂದು ಪ್ರಕರಣ ನಡೀತು. ಶಿವಣ್ಣ ಎನ್ನುವ ಒಬ್ಬ ಇನ್ಚಾರ್ಜ್ JE, ಪ್ರಭಾರ JE ಅವರೊಬ್ಬರು ಒಬ್ಬ ಹುಡುಗನಿಗೆ ಒಂದು ಸ್ವಲ್ಪ ಏನು ಕಟುವಾಗಿ ಮಾತಾಡಿ, ಬಾರೋ ಹೋಗುವಂತ ಮರ್ಯಾದೆ ಇಲ್ಲದಂಗೆ ಮಾತಾಡಿ 300 ರೂಪಾಯಿಗಳ ಹಣ ತಗೊಂಡ ತಕ್ಷಣ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿದೆ ಇಲಾಖೆ, ಅವ್ರನ್ನ ಸಸ್ಪೆಂಡ್ ಮಾಡಿದೆ. ತಪ್ಪು ಮಾಡಿದವರು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ನಿಜವಾದ ಒಂದು ಧರ್ಮ.
ಪಕ್ಕದ ವೈಂಡಮಲ್ಲಿ 300 ರೂಪಾಯಿಗೆ ಒಬ್ಬ ಮನುಷ್ಯ ಸಸ್ಪೆಂಡ್ ಆಗಿದ್ದಾನೆ, ನಾನು ಹೆಂಗಿರಬೇಕು, ನನ್ನ ಪ್ರವೃತ್ತಿ ಹೆಂಗಿರಬೇಕು, ಒಬ್ಬ ಗ್ರಾಹಕ ಅಥವಾ ಗುತ್ತಿಗೆದಾರ ನನ್ನ ಬಳಿ ಬಂದಾಗ ನಾನು ಎಷ್ಟು ಸೌಜನ್ಯದಿಂದ ನಡ್ಕೋಬೇಕು, ಅವ್ರಿಗೆ ಯಾವ ರೀತಿಯಾಗಿ ಸರ್ವಿಸ್ ಕೊಡಬೇಕು ಅನ್ನೋ ಕನಿಷ್ಠ ಪರಿಜ್ಞಾನ ನಿಮಗಿಲ್ಲ ಶ್ರೀನಿವಾಸ್ ನಾಯಕ್. ಕನಿಷ್ಠ ಪರಿಜ್ಞಾನ ಇಲ್ಲ. ನೀವು ಅನ್ಫಿಟ್ ಫಾರ್ ಇಂಜಿನಿಯರ್. ನೀವು ಫಿಟ್ ಆಗಿದ್ದರೆ ಪಕ್ಕದಲ್ಲಾದಂಥ ಒಂದು ಪ್ರಕರಣನ ಗಣನೆಗೆ ತಗೊಂಡು ನೀವು ಯೋಚನೆವಂತರಾಗಿ ಬುದ್ಧಿವಂತರಾಗಿದ್ದರೆ ಪಕ್ಕದಲ್ಲಿ ಒಂದು 300 ರೂಪಾಯಿಗೆ ಒಬ್ಬ ಮನುಷ್ಯ ಸಸ್ಪೆಂಡ್ ಆಗಿದ್ದಾನಲ್ಲ, ನಾನು ಹೆಂಗಿರಬೇಕು ಅನ್ನೋ ಒಂದು ಪರಿಜ್ಞಾನ ನಿಮಗಿರ್ತಿತ್ತು. ನಿಮಗೆ 5,000 ರೂಪಾಯಿ ಕೊಡೋಕೆ ಹೋದಾಗ ಆಗೋದೇ ಇಲ್ಲ, ಬಿಲ್ಕುಲ್ ನಾನು ಮಾಡಲ್ಲ, ಅದೇನು ಮಾಡ್ಕೋತೀಯ ಮಾಡ್ಕೋ ಹೋಗು ಅನ್ನೋ ಒಂದು ಮಾತು ಹೇಳ್ತೀರಂತೆ. ಎಲ್ಲೋ ಒಂದು ಕಡೆ ಪ್ರಕರಣಗಳ ಸಂಖ್ಯೆ ಕಮ್ಮಿ ಆಗ್ತಾದೆ ಅನ್ಕೊಂಡ್ರೆ ಅಲ್ಲಲ್ಲಲ್ಲಲ್ಲಿ ನಾಯಿ ಕೊಡೆ ಥರ ಒಂದಿಲ್ಲ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಒಂದು ಕಡೆ ಶ್ರಮಜೀವಿಗಳು ಯಾರು ಈ ಪವರ್ ಮ್ಯಾನ್ಗಳು ಅಂತ ಏನಿದ್ದಾರೆ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತಹ ಒಂದಿಷ್ಟು ಹುಡುಗರಿದ್ದಾರೆ. ಅವ್ರಿಗೆ ಆಕ್ಸಿಡೆಂಟ್ಸ್ ಆಗಿ ಅವ್ರಿಗೆ ಪ್ರಾಣಾಪಾಯಗಳಾಗ್ತಾ ಇದೆ. ಆದರೆ ಇಂಜಿನಿಯರ್ಸ್ಗಳು ಲಕ್ಷ ಲಕ್ಷ ಸಂಬಳಗಳು ತಗೊಂಡು ಲಕ್ಷ ಲಕ್ಷ ಲಂಚದ ಬೇಡಿಕೆಗಳು ನೀಡ್ತಾ ಇದ್ದಾರೆ. ನೋಡಿ, ಮೊನ್ನೆ ದಾವಣಗೆರೆಯಲ್ಲಿ ಒಂದು, ಅದ್ರ ಮೊನ್ನೆ K1ನಲ್ಲೊಂದು, ಈ ಥರ ಅಲ್ಲಲ್ಲಲ್ಲಲ್ಲಿ ಸಣ್ಣ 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 ಜೀವಾಪಘಾತ, ರಿಟೆಕ್ ಸಣ್ಣ ಸಣ್ಣ ಜೀವಾಪಘಾತಗಳು ನಿರಂತರವಾಗಿ ನಡೀತಾನೆ ಇದೆ. ಅದೇ ರೀತಿಯಾಗಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಲಂಚದ ಪ್ರಕರಣಗಳು ನಡೀತಾ ಇದೆ. ಈ ಲಂಚದ ಪ್ರಕರಣಗಳು ನಡೀತಿರೋದು ಯಾರ ಮೇಲೆ? ಇಂಜಿನಿಯರ್ಸ್ ಮೇಲೆ, ಅಂದರೆ ಅಬೋ JE. ಯಾಕೆ ನಡೆಯುತ್ತೆ? ಯಾಕೆ ನಡೆಯುತ್ತೆ ಅಂದರೆ ನಿಮಗೆ ಶ್ರಮಜೀವಿ ಕೆಲಸ ಮಾಡಿ ಪ್ರಾಣ ಕಳ್ಕೋಬೇಕು, ನೀವು ಆಫೀಸಲ್ಲಿ ಕೂತ್ಕೊಂಡು ಫ್ಯಾನ್ ಕೆಳಗಡೆ ಕಚೇರಿಗಳಲ್ಲಿ ಮೀಟಿಂಗ್ ಮಾಡ್ಕೊಂಡು ಬಿಸ್ಕೆಟು ಬನ್ನು ಟೀ ಕುಡ್ಕೊಂಡು ನೀವು ಇಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳಗಳು ತಗೊಂಡು ಲಕ್ಷಾಂತರ ರೂಪಾಯಿ ಲಂಚಗಳನ್ನ ಕೇಳ್ಕೊಂಡು ಟ್ರ್ಯಾಪ್ ಆಗಿ ಪರಪ್ಪನಗ್ರಹಾರವೋ ಅಥವಾ ಗ್ರಾಮಾಂತರನೋ ಎಲ್ಲೋ ಒಂದು ಜೈಲಲ್ಲೋ ಕೂತ್ಕೋಬೇಕು. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಲ್ರಿ ನಿಮಗೆಲ್ಲ. ಇನ್ನು ಎಷ್ಟು ಹೇಳಬೇಕು, ಎಷ್ಟು ಹೇಳಬೇಕು? ಈ ಟ್ರಾಪ್ ಆಗಿರೋರಿಗೆ, ಟ್ರಾಪ್ ಆಗ್ತಿರೋರಿಗೆ ನಿಮಗೆ ನಿಜವಾಗ್ಲೂ ಸಂಸ್ಕಾರ ಇರುವಂತಹ ಶಾಲೆ, ಸಂಸ್ಕಾರ ಇರುವಂತಹ ಮನೆಯಿಂದಲೇ ಬಂದಿದ್ದೀರಾ ನೀವೆಲ್ಲ. ಇನ್ನು ಎಷ್ಟು ಹೇಳಬೇಕು, ಇನ್ನು ಎಷ್ಟು ಹೇಳಬೇಕು? ನಿಮ್ಮ MD ಅವ್ರ ಕರೆದು ಮೀಟಿಂಗ್ ಮಾಡಿದ್ದಾಯ್ತು, DT ಅವ್ರ ಕರೆದು ಮೀಟಿಂಗ್ ಮಾಡಿದ್ದಾಯ್ತು, ನಿಮ್ಮ ಚೀಫ್ ಹೇಳಿದ್ದಾಯ್ತು, AWಗಳು ಹೇಳಿದ್ದಾಯ್ತು. ಅಷ್ಟು ಯಾಕ್ರಿ ಲೋಕಾಯುಕ್ತರೆ ಖುದ್ದಾಗಿ ಬಂದು, ಸ್ವಾಮಿ ನಿಮ್ಮ ಒಂದು ಇಲಾಖೆಯಲ್ಲೇ, ನಿಮ್ಮ ಒಂದು ಕಂಪನಿಯಲ್ಲೇ ಅತಿ ಹೆಚ್ಚಿನ ಲೋಕಾಯುಕ್ತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಮಾನ ಮರ್ಯಾದೆ ಇದ್ರೆ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಕ್ಕುಗ್ದೋದ್ರಲ್ರಿ ಲೋಕಾಯುಕ್ತರು ಬಂದು. ಇನ್ನು ಯಾವತ್ತೇ ನೀವು ತಿದ್ಕೊಳ್ಳೋದು? ಯಾಕೆ ಕೊಡ್ತೀರಾ ಸಂಬಳ ಸಾಲ್ತಾ ಅಲ್ವಾ? ಲೆಟರ್ ಬರೀರಿ. MLA MPಗಳೇ ಬರೀತಾ ಇದಾರೆ, ನಮ್ಗೆ ಸಂಬಳ ಸಾಲ್ತಾ ಇಲ್ಲ ಸ್ವಾಮಿ, ಸಂಬಳ ಜಾಸ್ತಿ ಮಾಡಿ ಅಂತ. ಇವಾಗ ನಿಮ್ಗೇನು ಕಂಪ್ನಿಲಿ ಕೊಡ್ತಿರೋಂಥ ಸಂಬಳ ಸಾಲ್ತಾ ಇಲ್ವಾ? ಹೇಳಿ, ಲೆಟರ್ ಬರೀರಿ ಒಂದು, ಸ್ವಾಮಿ ಇನ್ನೊಂದು ಲಕ್ಷ ಜಾಸ್ತಿ ಕೊಡಿ ಸಂಬಳ ನಮಗೆ, ನಾವು ಮಾಡ್ತಿರೋ ಕೆಲಸ ಭಾರಿ ಗನಂದಾರಿ ಕೆಲಸಗಳು ಮಾಡ್ತಾ ಇದೀವಿ. ಏನು ಉದ್ಧಾರ ಮಾಡ್ತಾ ಇದೀರಲ್ಲ ಇಂಜಿನಿಯರ್ಸ್ಗಳೆಲ್ಲ, ಹೊಸ ಹೊಸ ಆವಿಷ್ಕಾರಗಳು, ದಿನಕ್ಕೊಂದು ಆವಿಷ್ಕಾರ ಮಾಡಿ ದಿನಕ್ಕೊಂದೊಂದು ಪ್ರತಿಭೆಗಳು ಹೊರಗಡೆ ಬಂದು ಏನು ಇಲಾಖೆಗೆ ಒಂದು ಕಿರೀಟನೇ ಮೂಡಿಸ್ತಾ ಇದ್ದೀರಾ ನೀವೆಲ್ಲ ಇಂಜಿನಿಯರ್ಗಳೆಲ್ಲ ಸೇರ್ಕೊಂಡು ಅಲ್ವಾ? ಇದಕ್ಕೆ ಅಲ್ವಾ ನೀವು ಇಂಜಿನಿಯರ್ ಓದಿರೋದು? ಒಬ್ಬ ಎಲೆಕ್ಟ್ರಿಷಿಯನ್ ಮಾಡೋ ಕೆಲಸನೂ ನೀವು ಮಾಡ್ತಿರೋ ಕೆಲಸನೂ ಕಂಪೇರ್ ಮಾಡ್ಕೊಳ್ರಿ ಹೋಗ್ಲಿ. ಆ ಕೆಲಸನಾದ್ರೂ ಮಾಡ್ತಾ ಇದ್ದೀರಾ? ಏನಾದ್ರು ಡೆವಲಪ್ಮೆಂಟ್ ವಿಚಾರಕ್ಕೆ ಯಾರಾದ್ರೂ ತಲೆ ಕೆಡಿಸ್ಕೊತಾ ಇದ್ದೀರಾ? ಹೊಸ ಬದಲಾವಣೆಗೆ ಏನಾದರೂ ತಲೆ ಕೆಡಿಸ್ಕೊತಾ ಇದ್ದೀರಾ? ಹೊಸ ಸರ್ವಿಸ್ ಕೊಡೋದಕ್ಕೆ ಏನಾದ್ರು ತಲೆ ಕೆಡಿಸ್ಕೊತಾ ಇದ್ದೀರಾ? ಸುಲಭವಾಗಿ ಗ್ರಾಹಕರಿಗೆ ವಿದ್ಯುತ್ ತಲುಪಿಸುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದೀರಾ? ಯಾವ ಕೆಲಸ ಮಾಡ್ತಾ ಇದ್ದೀರಿ? ಏನ್ ಕೆಲಸ ಮಾಡ್ತಾ ಇದ್ದೀರಾ? ಮಿಸ್ಟರ್ ಶ್ರೀನಿವಾಸ್ ನಾಯಕ್, ನೀವು ನಿಜವಾಗ್ಲೂ ಇವತ್ತು ನೀವು ಹೋಗಿ ಜೈಲಲ್ಲಿ ಇರ್ಬೋದು, ಇನ್ನೊಂದು 3 ದಿನನೋ ವಾರನೋ ಬಿಟ್ಟರೆ ನೀವು ಹೊರಗಡೆ ಬರ್ತೀರಾ, ನಿಮಗೂ ಬೇಲ್ ಸಿಗುತ್ತೆ ಕಾನೂನಾತ್ಮಕವಾಗಿ, ನ್ಯಾಯಾಂಗದ ಮುಖಾಂತರ ನಿಮಗೂ ಬೇಲ್ ಸಿಗುತ್ತೆ. ಮತ್ತೆ ಬರ್ತೀರಾ, ಮತ್ತೆ ಏನೋ ವ್ಯವಹಾರ ಮಾಡ್ತೀರಾ, ವ್ಯವಹಾರ ಮಾಡಿದ್ಮೇಲೆ ಮತ್ತೆ ನಿಮ್ಮನ್ನು ಯಾವುದೋ ಒಂದು ಸಾರ್ವಜನಿಕರ ಸಂಪರ್ಕ ಇರುವಂತಹ ಸ್ಥಳಕ್ಕೆ ಹಾಕ್ತಾರೆ. ಇನ್ನೊಂದು ವಾರನೋ 15 ದಿನ ಆದಮೇಲೆ ನೀವು ಬೇಲ್ ತಗೊಂಡು ಹೊರಗಡೆ ಬರ್ತೀರಾ. ಆ ಪ್ರಕರಣ ನಡೀತಾ ಇರುತ್ತೆ, ಬಿಟ್ಟರೆ ಬೇಲ್ ತಗೊಂಡು ಹೊರಗಡೆ ಬರ್ತೀರಾ, ಮತ್ತೆ ನಿಮ್ಮ ಹಿರಿಯ ಅಧಿಕಾರಿಗಳನ್ನ ಭೇಟಿ ಮಾಡ್ತೀರಾ. ಅವ್ರ ಹಿರಿಯ ಅಧಿಕಾರಿಗಳು, ಹೋಗಪ್ಪ ಪಾಪ ನೀನು ತುಂಬ ದೊಡ್ಡ ಸಾಧನೆ ಮಾಡಿದ್ಯಾ ಶ್ರೀನಿವಾಸ್ ನಾಯಕ್, ನಿನ್ನಂಥವ್ರು ಈ ಸಮಾಜಕ್ಕೆ ತುಂಬ ಅತ್ಯಮೂಲ್ಯ, ನಿನ್ನ ಸೇವೆ bescom ಬೇಕೇ ಬೇಕಪ್ಪ, ಬಾ ನೀನು, ಮತ್ತೆ ನಿನ್ನ ಸಾರ್ವಜನಿಕ ಸಂಪರ್ಕ ಇರುವಂತಹ ಒಂದು ಕಚೇರಿಗೆ ನಿನ್ನನ್ನು ಕಳಿಸ್ಕೊಡ್ತೀವಿ ಅಂತಾರೆ. ಮತ್ತೆ ಕಳಿಸ್ಕೊಡ್ತಾರೆ, ನೀವು ಮತ್ತೆ ಬರ್ತೀರಾ. ಯಾಕಂದರೆ ನೀವು ಆ ಕಚೇರಿಗೆ ಬರಬೇಕು ಅಂದರೆ ಒಂದಿಷ್ಟು ಖರ್ಚು ಮಾಡಿರ್ತೀರಾ. ಇವಾಗ 35,000 ರೂಪಾಯಿ ತಗೊಳಕ್ಕೆ ಹೋಗಿ ಒಂದು 3.5ರಿಂದ 4 ಲಕ್ಷ ರೂಪಾಯಿ ಇಲ್ಲಿ ಖರ್ಚು ಮಾಡ್ಕೊತೀರಾ. ಮತ್ತೆ ನಿಮ್ಮ ರೀ ಪೋಸ್ಟಿಂಗೋಸ್ಕರ ಒಂದಿಷ್ಟು ಖರ್ಚು ಮಾಡಿರ್ತೀರಾ ಹಿರಿಯ ಅಧಿಕಾರಿಗಳ ಹತ್ರ. ಮತ್ತೆ ನೀವು ಬಂದ್ಮೇಲೆ ಮತ್ತೆ ಇನ್ನೇನು ಮಾಡ್ತೀರಾ? ನಾಯಿ ಬಾಲಕ್ಕೆ ಡಬ್ಬೆ ಕಟ್ಟೋದ್ರೆ ನೆಟ್ಗಾಗತ್ತಾ ಸ್ವಾಮಿ ಪ್ರಪಂಚದಲ್ಲಿ? ನಾಯಿ ಬಾಲನ ಕತ್ತರಿಸಿದ್ರೆ ಅದು ನೆಟ್ಗೂ ಆಗಲ್ಲ, ಸೊಟ್ಗೂ ಆಗಲ್ಲ ನೋಡಿ, ನೆಟ್ಟಿಗೆ ಅದು ಬಾಲನೇ ಇರಲ್ಲ ಅವಾಗ. ಅದು ಸರಿ ಅಂತ ಸರ್ಕಾರಗಳು ದಯವಿಟ್ಟು ಇಂಥದ್ದು ಯಾವ್ದಾದ್ರು ಬಾಲ ಕತ್ತರಿಸುವಂತಹ ಕಾನೂನುಗಳನ್ನ ತರಬೇಕು. ಅವಾಗೇನಾದರೂ ಸಿಸ್ಟಮಲ್ಲಿ ಒಂದಿಷ್ಟು ಬದಲಾವಣೆ ಬರ್ಬೋದೇನೋ. ಇನ್ನು ಎಷ್ಟು ಅಂತ ಎಷ್ಟು ಪ್ರಕರಣಗಳು, ಇನ್ನು ಎಷ್ಟು bescom ಮರ್ಯಾದೆ ತೆಗಿತಾ ಹೋಗ್ತೀರಾ? ನಿಮಗೆಲ್ಲ ಕನಿಷ್ಠ ಪರಿಜ್ಞಾನ ಇದ್ದಿದ್ರೆ, ನಿಮಗೆಲ್ಲ ಕನಿಷ್ಠ ಸೌಜನ್ಯ ಇದ್ದಿದ್ರೆ, ಅನ್ನ ತಿಂತಿರೋ ಇಲಾಖೆ ಮೇಲೆ ಅಭಿಮಾನ ಅನ್ನೋದೇನಾದರೂ ಇದ್ದಿದ್ರೆ ನಿರಂತರವಾಗಿ ಈ ತಪ್ಪುಗಳು ಕೇವಲ ಬೆಸ್ಕಾಮಲ್ಲೇ ನಡೀತಿದ್ದಿಲ್ಲ.
ಯಾಕೆ ನಡೀತಾ ಇದೆ ಅಂದರೆ, ನೀವು ಒಂದು ಪೋಸ್ಟಿಂಗ್ ತಗೊಳ್ಳೋದಕ್ಕೆ ಅಥವಾ ನೀವು ಒಂದು ಜಾಗನ ಸೆಲೆಕ್ಟ್ ಮಾಡ್ಕೊಂಡು ನಾನು ಅಲ್ಲೇ ಹೋಗಿ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಾಗ ನಿಮಗೊಂದಿಷ್ಟು ಹೊರೆ ಬಿದ್ದಿರುತ್ತೆ. ಏನು ಹೊರೆ ಇದು? ಹೊರಗಡೆ ಎಲ್ಲೋ ಕೆದರದಲ್ಲ, ನಿಮ್ಮ ಕಚೇರಿಗಳಲ್ಲೇ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಅಷ್ಟು ಕೆರೆದಾಗ, ನೀವು ಅವ್ರಿಗೊಂದಿಷ್ಟು ಕೊಟ್ಟಾಗ ಅದನ್ನು ಮತ್ತೆ ನೀವು ಇನ್ನೊಂದು ಸರಿ ಹಿಂಪಡೆಯಬೇಕಾದ್ರೆ, ಮತ್ತೆ ಅದನ್ನ ರೀಕಲೆಕ್ಟ್ ಮಾಡ್ಕೋಬೇಕಾದ್ರೆ ಅಷ್ಟನ್ನೇ ನೀವು ಮಾಡಲ್ಲ, ಅದಕ್ಕಿಂತ 10, 20, 50, 100% ಅಷ್ಟು ಜಾಸ್ತಿ ಕಲೆಕ್ಟ್ ಮಾಡೋಕ್ಕೆ ಹೋದಾಗ ಈ ರೀತಿಯ ಪ್ರಕರಣಗಳು ನಡೆಯುತ್ತೆ. ಇನ್ನು ಯಾವತ್ತಿಗೆ ತಿದ್ಕತ್ತೀರೋ, ನಿಮ್ಗೆ ಯಾಕೆ ಇಂಥದೇ ಜಾಗ ಬೇಕು ಅಂತ ಬೇಡಿಕೆ ಇಟ್ಕೊಂಡು ಟ್ರಾನ್ಸ್ಫರ್ಗಳು ತಗೊಂಡು ಹೋಗ್ತಿರೋ, ತಗೊಂಡೋದ್ಮೇಲೆ ಯಾಕೆ ಹಿಂಗೆ ಲಂಚಗಳಿಗೆ ಕೈ ಹಾಕಿ ಲೋಕಾಯುಕ್ತರ ಬಲೆಗೆ ಬಿದ್ದು ವಾರ 15 ದಿನ ಜೈಲಲ್ಲಿದ್ದು ನಿಮ್ಮ ಮನೆ ಮಂದಿಗೆಲ್ಲ ಹಿಂಸೆ ಕೊಟ್ಕೊಂಡು ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಹಿಂಸೆ ಆಗುತ್ತೆ, ನಿಮ್ಮ ಕಚೇರಿಯಲ್ಲೇ ನಿಮ್ಮ ಸಹೋದ್ಯೋಗಿಗಳು ಯಾವ ಥರ ನಿಮ್ಮನ್ನು ನೋಡ್ತಾರೆ, ನಿಮ್ಮನ್ನು ಟ್ರ್ಯಾಪ್ ಮಾಡಿದಂತಹ ವ್ಯಕ್ತಿ ಯಾವ ಥರ ನಿಮ್ಮನ್ನು ನೋಡ್ತಾರೆ, ಈ ಯಾವುದ್ರದ್ದು ಪರಿಜ್ಞಾನ ಇರಲ್ಲ. ನಿಮ್ಗೆ ಏನು ಬೇಕು? ಹಣ, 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 ಹಣ. ಜೋಬ್ ತುಂಬ್ಕೊಂಡು ಮನೆಗೆ ಹೋಗ್ಬೇಕು. ಯಾಕೆ ನಿಮ್ಮ ಕುಟುಂಬದಲ್ಲಿ ಏನಾದರೂ ಡಿಮ್ಯಾಂಡ್ಸ್ ಇದೆಯಾ? ಸಂಜೆ ಇಷ್ಟು ತರಬೇಕು, ಇಷ್ಟು ಕೊಟ್ರೆ ನಿನ್ನ ಮನೆ ಹೊಸ್ಲು ಒಳಗಡೆ ಬಿಡ್ತೀವಿ, ಇಲ್ಲಾಂದ್ರೆ ಹೊರಗಡೆ ಹೋಗಿ ನೀನು ಅನ್ನೋದೇನಾದ್ರು ಡಿಮ್ಯಾಂಡ್ಸ್ ಇದೆಯಾ? ಆ ಥರದ್ದು ಏನಾದ್ರು ಡಿಮ್ಯಾಂಡ್ಸ್ ಇದ್ರೆ ಒಂದು ಬಹಿರಂಗ ಪತ್ರ ಬರೆದ್ಬಿಡಿ, ಒಂದು ನಿಮ್ಮ ಆಫೀಸ್ ಹೊರಗಡೆ ಒಂದು ಲೀಸ್ಟ್ ಹಾಕ್ಬಿಡಿ. ಸ್ವಾಮಿ, ನೀನು ಇಂಥ ಕೆಲ್ಸಕ್ಕೆ ಒಳಗಡೆ ಬರಬೇಕು ಅಂದರೆ ಇಷ್ಟು ಇಟ್ಕೊಂಡು ಬಂದರೆ ಬಾ, ಇಲ್ಲಾಂದ್ರೆ ಬರಲೇ ಬೇಡ, ನಾನು ನಿಮ್ಗೆ ಸೇವೆ ಕೊಡೋಕ್ಕಾಗಲ್ಲ, ಹೋಗಿ ಹೊರಗಡೆ ಅಂತ ಹೇಳ್ಬಿಡಿ. ಅಂಥದ್ದೇನಾದರೂ ಮಾಡಿ, ಕ್ಲಾರಿಟಿ ಇರುತ್ತೆ ಪಬ್ಲಿಕ್ಗೆ. ಹೌದು ಗುರು, ನಾನು ಈ bescom ಆಫೀಸ್ಗೆ ಹೋದ್ರೆ ಈ ಥರ ಈ ಥರ ಈ ಥರ ರೂಲ್ಸ್ ಇದೆ, ಈ ಕೆಲಸಕ್ಕೆ ಇಷ್ಟಿಷ್ಟು ಕೊಡಬೇಕು ಅಂತ ರೂಲ್ಸ್ ಇದೆ, ಹಂಗಾಗಿ ನಾನು ಇಷ್ಟು ಇಷ್ಟು ತಗೊಂಡೇ ಹೋಗ್ಬಿಡ್ತೀನಿ ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಒಂದು ನಿರ್ಧಾರ ಮಾಡ್ಕೊಂಡ್ಬಿಡ್ತಾರೆ. ಕ್ಲಾರಿಟಿ ಕೊಡಿ. ಯಾಕೆ ಈ ಅವಾಗ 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 ಇವಾಗ ನಿಮಗೆ ಇದು ಅಂತ ನಿರ್ಧಾರ ಆದಮೇಲೆ ಟ್ರ್ಯಾಪ್ ಆಗೋ ಸಮಸ್ಯೆ ಇರಲ್ಲ. ನೀವು ಆರಾಮಾಗಿ ಮುಕ್ತವಾಗಿ ಲಂಚಗಳನ್ನ ತಗೊಂಡು ನಿಮಗೆ ಬೇಕಾಗಿದ್ದ ಜಾಗಕ್ಕೆ ನೀವು ಲಂಚಗಳನ್ನ ಕೊಟ್ಕೊಂಡು ಆರಾಮಾಗಿ ಹೋಗಿ ಸೆಟ್ಲ್ ಆಗ್ಬೋದು. ನಿಮ್ಮ ಮನೆ ಮಂದಿಗೂ ತೊಂದರೆ ಇರಲ್ಲ, ನಿಮಗೂ ಮಾನಹರಣ ಆಗಲ್ಲ, ಇಲಾಖೆಗೂ ಮಾನಹರಣ ಆಗಲ್ಲ, ಎಲ್ಲ ಉಳಿದೋಗುತ್ತೆ. ಒಟ್ಟಾರೆಯಾಗಿ ಎಷ್ಟೇ ಹೇಳಿದ್ರು, ಎಷ್ಟೇ ಬೇಡ್ಕೊಂಡು ಹೇಳಿದ್ರು, ಎಷ್ಟೇ ಮೀಟಿಂಗ್ಗಳು ಮಾಡಿದ್ರು, ಇವರಂತೂ ಬಾಲ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋದೇ ಇಲ್ಲ ಅನಿಸುತ್ತೆ. ಇವತ್ತು ನನ್ನ ಮಾತುಗಳು ನಿಮಗೆ ಎಲ್ಲೋ ಒಂದು ಕಡೆ ಕಹಿ ಅನಿಸ್ಬೋದು, ದುರಂಕಾರ ಅನಿಸ್ಬೋದು. ಇದು ಕಟು ಸತ್ಯ. ಈ ಕಟು ಸತ್ಯನ ನೀವು ಯಾವತ್ತಿನವರೆಗೂ ಅರ್ಥ ಮಾಡ್ಕೊಳ್ಳಲ್ವೋ, ಎಲ್ಲಿವರೆಗೂ ನಿಮ್ಮನ್ನು ನೀವು ತಿದ್ದಿ ತೀಡ್ಕೊಂಡು ಸರಿ ಹೋಗಲ್ವೋ, ಅಲ್ಲಿಯವರೆಗೂ ಅನ್ನ ಇಡ್ತಿರುವಂತಹ bescom ಇಲಾಖೆಗೆ ನೀವು ಮಾತೃ ದ್ರೋಹ ಮಾಡ್ತಿದ್ದಂಗೆನೆ.
ನೀವು ತಿಂತಿರೋ ಪ್ರತಿ ತಿಂಗಳ ಸಂಬಳ ಅದು ವಿಷವಾಗಿ ಪರಿಣಮಿಸುತ್ತೆ. ನೋಡ್ತಾ ಇರಿ ನೀವು, ಮುಂದೊಂದು ದಿನ ಇದಕ್ಕೆಲ್ಲ ಬೆಲೆ ತೆತ್ತಬೇಕಾಗತ್ತೆ. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪ್ರಯತ್ನಕ್ಕೆ ಒಂದೊಂದು ಹೆಜ್ಜೆ ಇಡ್ತಾ ಹೋಗಿ, ಸರಿ ಹೋಗುತ್ತೆ. ಯಾವುದು ದೊಡ್ಡದಲ್ಲ. ನಿಮಗೆ ಸಿಗ್ತಿರೋ ಸಂಬಳಗಳೇನು ಸಾಮಾನ್ಯರಲ್ಲ. ಇವತ್ತು ನಿಜವಾಗ್ಲೂ ಎಷ್ಟೋ ಜನ ಎಷ್ಟೋ ಕಡೆ ಒಂದೊಂದು ತುತ್ತಿಗೂ ಒದ್ದಾಡ್ತಿರುವಂಥದ್ದು ಇವತ್ತು ನಾನು ಕಣ್ಣಾರೆ ನೋಡಿದ್ದೀನಿ. ಒಂದು ಅಜ್ಜಿ ಒಂದು ಮಗು ಒಂದು ಫಂಕ್ಷನಲ್ಲಿ ಊಟಕ್ಕೆ ಆ ತಾಯಿಗೆ ಹಾಕಿದಂತಹ ಒಬ್ಬಟ್ಟನ್ನು ಅನ್ನನ ಒಂದು ಪ್ಲಾಸ್ಟಿಕ್ ಕವರ್ಗೆ ಎತ್ತಿಟ್ಕೊಂಡು ಅದರಲ್ಲೇ ಒಂದು ಸ್ವಲ್ಪ ತಿಂದು ತಗೊಂಡೋಯ್ತು ಅಂದರೆ ಅರ್ಥ ಮಾಡ್ಕೊಳ್ಳಿ ಆ ತಾಯಿಗೆ ಎಷ್ಟು ಕಷ್ಟ ಇತ್ತು. ಒಂದು ಪ್ಯಾಕೆಟಲ್ಲಿ ತುಂಬ್ಕೊಂಡು ಹೋಗ್ತಾ ಇದೆ ಅಂದರೆ ಮನೇಲಿ ಇನ್ಯಾರೋ ಇದ್ದಾರೆ, ಆ ಅನ್ನಕ್ಕೋಸ್ಕರ ಕಾಯ್ತಿರೋಂಥವ್ರು ಯಾರೋ ಇದ್ದಾರೆ. ಅವ್ರಿಗೆ ಒಂದು ಹೊತ್ತಿನ ಊಟ 30ರಿಂದ 50 ರೂಪಾಯಿ ಖರ್ಚು ಮಾಡೋದಕ್ಕೂ ಕಷ್ಟ ಇದೆ. ಇವತ್ತು ನೀವು ವೈಭೋಗದ ಊಟ ಮಾಡ್ತಾ ಇದ್ದೀರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಪ್ಪು ನಿರಂತರವಾಗಿ ನಡೆದ್ರೆ ಅದು ತಪ್ಪಾಗಲ್ಲ, ಅಪರಾಧ ಆಗ್ತಾ ಹೋಗುತ್ತೆ. ಇವಾಗ ನೀವು ಮಾಡ್ತಿರೋದು ಅಪರಾಧಗಳೇ. ದಯವಿಟ್ಟು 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 ಇಲ್ಲಿಗೆ ನಿಲ್ಲಲಿ. ಪ್ರತಿಯೊಂದು ವಿಚಾರ ಆಗಿರ್ಬೋದು, ಆಕ್ಸಿಡೆಂಟ್ಸ್ ವಿಚಾರ ಆಗಿರ್ಬೋದು, ಅಥವಾ ಈ ಲಂಚದ ಪ್ರಕರಣಗಳ ವಿಚಾರ ಆಗಿರ್ಬೋದು, ಪ್ರತಿಯೊಂದು ನಿಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.